ನಾ. ಡಿಸೋಜ ಅವರ ಒಂದು ಸಾವು ಇಡೀ ನಮ್ಮ ರಾಜ್ಯಕ್ಕೆ, ನಮ್ಮ ಮಲೆನಾಡಿಗೆ ತುಂಬಲಾರದಂಥ ಒಂದು ದೊಡ್ಡ ನಷ್ಟ ಆಗಿದೆ ಅಂತ ಹೇಳಿ ನಾನು ಹೇಳ್ತೀನಿ. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ವಿಶೇಷವಾಗಿ ರಾಷ್ಟ್ರದ ಒಂದು ಅನೇಕ ವಿಚಾರಗಳು ಬಂದಾಗ, ನಮ್ಮ ಕನ್ನಡ ಭಾಷೆ, ನೆಲ, ಭಾಷೆ ವಿಚಾರಗಳು ಬಂದಾಗ ಕೂಡ ಧ್ವನಿಯಾಗಿ ಕೆಲಸವನ್ನು ನಿರ್ವಹಣೆ ಮಾಡಿದಂಥವ್ರು. ಮತ್ತು ಸಹಜವಾಗಿ ಪರಿಸರವಾದಿಗಳಾಗೂ ಕೂಡ ಮಲೆನಾಡಿನ ಅನೇಕ ವಿಚಾರಗಳು ಬಂದಾಗ ಅದರ ರಕ್ಷಣೆಗೋಸ್ಕರ ನಿಂತಂಥವ್ರು ನಾ. ಡಿಸೋಜ ಅವರು. ವಿಶೇಷವಾಗಿ ಒಬ್ಬ ಸರಸ್ವತಿ ಸುಪುತ್ರರಂದ್ರೂ ಕೂಡ ತಪ್ಪಾಗಲಾರದು. ಅಂಥ ದೊಡ್ಡ ಸಾಹಿತಿಗಳು ಇವತ್ತು ಕೊನೆ ಉಸಿರೆಳೆದಿರೋದು ಇಡೀ ನಮ್ಮ ರಾಜ್ಯಕ್ಕೆ, ನಮ್ಮ ಕನ್ನಡ ಭಾಷೆಗೆ, ನಮ್ಮ ಮಲೆನಾಡಿಗೆ ಒಂದು ತುಂಬಲಾಗದ ನಷ್ಟ ಆಗಿದೆ. ಇವತ್ತು ಮಧ್ಯಾಹ್ನ 3, 3:30 ಅಷ್ಟೊತ್ತಿಗೆ ಪಾರ್ಥಿವ ಶರೀರ ಸಾಗರಕ್ಕೆ ಬರ್ತಾ ಇದೆ. ನಾವು, ಡಾಕ್ಟರ್ ಸರ್ಜಿ ಅವರು, ನಾವೆಲ್ಲರೂ ಕೂಡ ಅಲ್ಲಿಗೆ ಭಾಗವಹಿಸಲಿಕ್ಕೆ ಹೋಗ್ತಾ ಇದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತು ವಿಶೇಷವಾಗಿ ಅವರು ಕೊಟ್ಟಂಥ, ಆ ಸಾಹಿತ್ಯಕ್ಕೆ ಕೊಟ್ಟಂಥ ಶಕ್ತಿ ಏನಿದೆ, ಅದನ್ನು ಮುಂದುವರಿಸ್ಕೊಂಡು ಹೋಗುವಂಥ ಯುವ ಸಾಹಿತಿಗಳು ಅದಕ್ಕಲ್ಲಿ ಗಮನವನ್ನು ಕೊಟ್ಟಾಗ ಅವರ ಒಂದು ಆತ್ಮಕ್ಕೂ ಕೂಡ ಶಾಂತಿ ಸಿಗುತ್ತೆ ಅಂತ ನನ್ನ ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸ್ತೇನೆ. Thank you.